ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ vastu darpana news channel. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಚಿಟಗುಪ್ಪ ಪಟ್ಟಣದ TVS ಶೋರೂಮ್ನಲ್ಲಿ ಶ್ರೀ Rangareddi Gundureddi ಅಧ್ಯಕ್ಷರು, ಯುವ ಕಾಂಗ್ರೆಸ್ ಚಿಟಗುಪ್ಪ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸದಸ್ಯರ 32ನೇ ಹುಟ್ಟುಹಬ್ಬವನ್ನು ಮಾಜಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ರಾಜಶೇಖರ್ ಬಿ ಪಾಟೀಲ್ ಅವರ ಅಮೃತ ಹಸ್ತದಿಂದ ಕೇಕ್ ಕತ್ತರಿಸುವ ಮೂಲಕ ರಂಗಾರೆಡ್ಡಿಯವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಮಾಜಿ ಸಚಿವರು ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿ, ಸಮಾಜದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿ, ನಿಮ್ಮ ತಂದೆ ತಾಯಿ ಹೆಸರನ್ನು ತರುವುದರಲ್ಲಿ ನೀವು ಮುಂದಾಗಿ ಹಾಗೂ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಪುರಸಭೆ ಸದಸ್ಯರಾದ ದಿಲೀಪ್ ಕುಮಾರ್ ಬಗ್ದಾಲ್, ಅಶೋಕ್ ಸ್ವಾಮಿ, ಮುಜಾಫರ್ ಪಟೇಲ್, ವಿಶಾಲ್ ಬುರಾಳೆ, ಭಾಸ್ಕರ್, ಅದೇ ರೀತಿಯಾಗಿ ಹುಮ್ನಾಬಾದ್ ತಾಲೂಕಿನ ಅಧ್ಯಕ್ಷರಾದ ಅಫ್ಸರ್ ಮಯ್ಯ, ಸುರೇಶ್ ಗಾಂಗ್ರೆ, ರಮೇಶ್ ಪಾರ, ಮಧುಕರ್ ನಾಯಕ್, ಇರ್ಫಾನ್ ವಕೀಲ್, ವಿಜಯಕುಮಾರ್ ಕಲ್ಲೂರ್, ಮಂಜುನಾಥ್ ಸ್ವಾಮಿ, ಇಲಿಯಾ ಡಿಸೋಜಾ, ರಮೇಶ್ ಗೌಳಿ, ವೀರೇಶ್ ತೂಗಾಂವ್, ಸಿದನ್ ಮಹಾರಾಜ್, ನಾಗೇಶ್ ಮಹಾರಾಜ್, ರವಿ ಬುರಾಳೆ, ದಿಲೀಪ್ ರೆಡ್ಡಿ, ವಿಠಲ್ ತೆಲಂಗ್ ಇತರರು ಉಪಸ್ಥಿತರಿದ್ದರು.
ಶಾಲ್ತ ಇರ್ತೀವಿ ನಮ್ಮ ಶಾಲ್ತ ಏನಾಗ್ತದ ಮಗನ ನಿಮ್ ಶಾಲ್ ತೋಟ ಹಚ್ಬೇಕಾ? ಇಲ್ಲ ಹೌದು ಬಾಬಾ ಬಾಬಾ ಪಾರಾಗಿ ಬರ್ರಿ. ಮಾಡಿ ಮಾಡಿ ಹೇಳ್ರಪ್ಪ.
Happy birthday to you. Happy birthday to you. Happy birthday to you. Gundareddy.
ಏನು 18 ನಿಮಿಷ. ಏ ತಗೋಪ್ಪ. ದೇವ್ರು ಒಳ್ಳೇದ್ ಮಾಡಿ, ಒಳ್ಳೆ ವ್ಯವಹಾರ ಆಗ್ಲಿ, ಇನ್ನು 100 ವರ್ಷ ಒಳ್ಳೆ ಸಿಗ್ಲಿ. ಸಾಕಿದ್ರೆ ಹಣ್ಣು ಹಣ್ಣು ಈ ಕಡೆ ಈ ಕಡೆ. ಅಭಿಯಣ್ಣ ಹೇಳಿಲ್ಲ, ನಮ್ಮ ಸಂಗಡ ಬರ್ತಿಲ್ಲ. ಬರ್ರಿ ದಿಲೀಪ್ ಕುಮಾರ್, ನೀವು ಬರ್ರಿ ಬಾಬಾ ಇದ್ದಾರ ಮಾರಾಯ ಬರ್ರಿ ಸ್ವಾಮಿ. ಬರ್ರಿ ನೀವೆಲ್ಲ.
ಓಪ ಹೀರೋ ನೀ ಬಾ, ಏ ಬಾ ಬಾ. ಈಗ ನಿಂದೇ ಅವಶ್ಯಕತೆ ಅದ. ಬಾಕ್ಸಿಂಗ್ ಮಾಡ್ಬಿಡು, ನೋಡಮ್ ಏನಾಗತ್ತ, ನಾನು ನೋಡ್ತೀನಿ. ಏನ್ ಹೇಳ್ತದ ಹೇಳ್ತಾ ಇಬ್ಬರು ಮೂವರ ಹೆಸರು ಬಾಕ್ಸಿಂಗ್ ಮಾಡ್ಬಿಡು, ಮುಂದಿನ ಮುಂದೆ ನೋಡಮಿ. ಇಲ್ಲ, ಅದೇ ಹೇಳ್ತದಲ್ಲ. ಅಫ್ಸರ್ ಮಿಯಾ, ಚೆನ್ನಾಗಿ ಮಾಡ್ರಿ. ಏ ಬೇಟ, ಇದು ಎಲ್ಲರೂ ಕುಡ್ರಿ. ಏ ತಗೋರಿ. ಏ ಅವರು.
ರಾಜ್ಯದ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸಿರಿ ಹಾಗೂ ಸಬ್ಸ್ಕ್ರೈಬರ್ ಆಗಿರಿ.